ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Manju Aladamara. ನಿಮ್ಮೆಲ್ಲರೂ ಕೂಡ ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ಏನು ಅಂತಂದರೆ ಹೋಮ್ ಟೂರ್ ಅಂತಂದರೆ ಇವತ್ತು ಲಕ್ಸುರಿಗಳು ಬೇರೆ ಬೇರೆ ವಿಭಿನ್ನವಾಗಿರೋ ಮನೆಗಳನ್ನೆಲ್ಲ ಹೋಮ್ ಟೂರ್ ಮಾಡ್ತಾ ಇರ್ತಾರೆ. ನಾವು ಇವತ್ತು ಒಂದು ಸ್ಪೆಷಲ್ ಆ ಥರದಂತಹ ಹೋಮ್ ಟೂರನ್ನು ಮಾಡ್ತಾ ಇದ್ದೀವಿ. ಬದಲಾಗಿ ಏನು ಅಂತಂದರೆ ಒಂದು ಗುಡಿಸ್ಲು ಟೂರ್ ಮಾಡ್ತಾ ಇದ್ದೀವಿ. ಆ ಗುಡಿಸ್ಲು ಹೆಂಗಿದೆ ಅಂತಂದರೆ ನಿಜವಾಗ್ಲೂ ಕೂಡ ಅದು ಹೇಳ್ಬಾರ್ದು, ಅಷ್ಟು ಚೆನ್ನಾಗಿದೆ. ಅದು ಕಟ್ಟಿರೋದಾಗಿರ್ಬೋದು, ಆ ಸೊಪ್ಪುಗಳನ್ನೆಲ್ಲ ಹಾಕ್ಬಿಟ್ಟು ಇದು ಮಾಡೋದು ತುಂಬ ಚೆನ್ನಾಗಿದೆ. ಒಂದು ಒಳ್ಳೆ ಕ್ವಾಲಿಟಿಯಾಗಿ ಆ ಗುಡಿಸ್ಲು ಕಟ್ಟಿದ್ದಾರೆ. ಆ ಗುಡಿಸ್ಲು ಹೇಗಿದೆ ಏನು ಅಂತ ಹೇಳ್ಬಿಟ್ಟು ನಿಮಗೆ ತೋರ್ಸ್ಕೊಂಡು ಕೊಡ್ತೀನಿ ಬನ್ನಿ. ಎಲ್ಲ ಹೋಮ್ ಟೂರ್ ಮಾಡ್ತಾರೆ, ನಾ ಇವತ್ತೇನಂದರೆ ಗುಡಿಸ್ಲು ಟೂರ್ ಮಾಡ್ತೀವಿ ಬನ್ನಿ. ಆ ಗುಡಿಸ್ಲು ಹೇಗಿದೆ ಏನು ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ ಬನ್ನಿ, ಇನ್ನೇಕೆ ತಡ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
Congratulation brother, congratulation.
ಸ್ನೇಹಿತರೆ, ಇದು ನಿಮಗೆ ಸಾಮಾನ್ಯ ಇದೆಲ್ಲ ಗೊತ್ತಿರುತ್ತೆ, ಇದು ಬಂದರೆ ಸೊಪ್ಪು ಅಂತ ಕರೀತಾರೆ ನಮ್ಮ ಕಡೆ ಎಲ್ಲ. ಇದನ್ನೇನಾದ್ರು ಪರ್ಕೆಗೆ ಜಾಸ್ತಿ ಯೂಸ್ ಮಾಡ್ತಾರೆ, ಇದನ್ನು ಚೆನ್ನಾಗಿ ಬಾಳಿಕೆ ಬರುತ್ತೆ. ರಫಾಗಿ ಏನು ಮಾಡೋದಂದ್ರೆ ಕಸ ಹೊಡಿಬೋದು, ಇದನ್ನು ಜಾಸ್ತಿ ಯೂಸ್ ಮಾಡ್ತಾರೆ. ಬಟ್ ಈ ಗುಡಿಸ್ಲಿಗೆ ಏನು ಅಂತಂದರೆ, ಈ ಗುಡಿಸ್ಲಿಗೆ ಈ ಬಂದರೆ ಕಡ್ಡಿ ಅಂದರೆ ಸೊಪ್ಪಿಂದ ಯೂಸ್ ಮಾಡಿಬಿಟ್ಟು ಇದು ಮಾಡಿರೋದು. ಸಾಮಾನ್ಯವಾಗಿ ಈಗ ಕೆಲವೊಂದು ಕಣಗಳು ಮಾಡ್ಬೇಕಾದ್ರೆ ಈ ಬಂದರೆ ಸೊಪ್ಪು ಯೂಸ್ ಮಾಡ್ಕೊಂಬಿಟ್ಟು ಕಣಗಳು ಏನು ಮಾಡ್ತಾರೆ ಅಂದರೆ ಸಾರಿಸ್ತಾರೆ, ಅದಕ್ಕೆ ಯೂಸ್ ಮಾಡ್ತಾರೆ ಇದನ್ನು. ಜೊತೆಗೆ ಏನಂದರೆ ಗುಡಿಸ್ಲು ಕೂಡ ಇಲ್ಲಿ ಹಾಕಿದ್ದಾರೆ. ಇದೇನಾದರೂ ನಾವೇನೋ ಕೆಮ್ಮಣ್ಣು ಚೆನ್ನಾಗಿ ಮೆತ್ತಿದ್ದೀವಿ ಅಂತಂದರೆ ಸುಮಾರು ವರ್ಷ ಏನಂದರೆ ಇನ್ನು ಈ ಗುಡಿಸ್ಲು ಅಳ್ಳಾಡಲ್ಲ, ಅಷ್ಟು ಏನಂತಂದರೆ ಗಟ್ಟಿಯಾಗಿ ಸ್ಟ್ರೆಂತ್ ಇರುತ್ತೆ. ಈಗ ಈಚೆ ನೋಡ್ತಾ ಇದ್ದೀರಲ್ಲ ನೀವು ಹೆಂಗಿದೆ ಅಂತೇಳಿ, ಈಗ ಒಳಗೆ ಹೆಂಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಬನ್ನಿ. ಈಗ ಸ್ನೇಹಿತರೆ, ಇತ್ತೀಚೆಗೆ ಏನಂದರೆ ಸಾಮಾನ್ಯವಾಗಿ ಎಲ್ಲ ಕೋಟಿ ಕೋಟಿ ಮನೆಗಳೆಲ್ಲ ತೋರಿಸ್ತಾರೆ. ಈ ನನಗೇನು ಅಂತಂದರೆ ಈ ಗುಡಿಸ್ಲುಗಳು ಈ ಥರ ಎಲ್ಲ ನನಗೆ ತುಂಬ ಇಷ್ಟ. ಅದರಿಂದ ಇವತ್ತೇನೆಂದರೆ ಈ ಗುಡಿಸ್ಲು ತೋರಿಸ್ಬೇಕು ಅಂತ ಹೇಳಿ ನಿಮಗೆ ಒಂದು ಪ್ರಯತ್ನ ಮಾಡ್ತಿರೋದು. ಯಾಕೆಂದರೆ ನಾವು ಕೂಡ ಮುಂಚಿತವಾಗಿ ಗುಡಿಸ್ಲಲ್ಲಿದ್ವಿ. ಆ ಗುಡಿಸ್ಲ ಇದ್ದಿದ್ದು ಈಗಲೂ ಕೂಡ ಕೆಲವೊಂದು ಫೀಲಿಂಗ್ಸ್ಗಳು ನನಗೆ ಈಗಲೂ ಕಾಡ್ತಾ ಇರುತ್ತೆ. ಆ ಗುಡಿಸ್ಲಾಗಿರೋ ಮಜಾ ಅದು ಹೇಳೋಕ್ಕಾಗಲ್ಲ, ಅಷ್ಟು ಮಜಾ ಇರುತ್ತೆ. ನಿಜವಾಗ್ಲೂ ಕೂಡ ಈಗಲೂ ಕೇಳೋದು ನನಗೆ ಗುಡಿಸ್ಲು ತುಂಬ ಇಷ್ಟ. ನೋಡೋಣ ಫ್ಯೂಚರಲ್ಲಿ ಏನಾಗುತ್ತೋ ನನಗೆ ಗೊತ್ತಿಲ್ಲ, ಬಟ್ ಗುಡಿಸ್ಲು ಅಂದರೆ ನಂಗೆ ಭಾರಿ ಇಷ್ಟ. ಅದರಿಂದ ಈ ಗುಡಿಸ್ಲು ನಿಮಗೆ ಯಾವ ಥರ ಅಂತ ತೋರಿಸ್ತಾ ಇರೋದು. ನೋಡಿ ಸ್ನೇಹಿತರೆ, ಇಲ್ಲಿ ಏನು ಅಂತಂದರೆ ಮ್ಯಾಲೆ ಗರಿ ಹಾಕೋರೆ, ಜೊತೆಗೆ ಟಾರ್ಪಲ್ ಹಾಕೋರೆ, ಮಳೆ ಬಂದರೆ ಏನಾದರೂ ಸೋರಬಾರ್ದು ಅಂತೇಳಿ. ನೋಡಿ, ಇದು ಸ್ಟೋರೇಜು. ಈಗ ರಾಗಿ ಬೆಳೆದ ಕೃಷಿ ಏನೋ ಬೆಳೀತಾರಲ್ಲ, ಕೃಷಿ ಬಂದಿದ್ದಂಥ ದವಸ ಧಾನ್ಯಗಳನ್ನ ಇಲ್ಲಿ ಸ್ಟೋರ್ ಮಾಡ್ಕೊತಾರೆ, ಆಯಿತಾ. ಯಾಕಿದು ಇನ್ನೊಂದಂದರೆ ಬದುಕು ತುಂಬ ಸರಳವಾಗಿದೆ. ನಾವು ಏನಂದರೆ ಮಾಡ್ಕೊತಾ ಇದ್ದೀವಿ, ನಿಮಗೆ ಅದು ಅರ್ಥ ಆಗುತ್ತೆ ಏನು ಅಂತೇಳಿ. ಇದು ಸರಳ, ಇದು ಸರಳ ಬದುಕಿದು. ಬನ್ನಿ. ಹಾಂ ಸ್ನೇಹಿತರೆ, ಇವತ್ತೇನು ಅಂತಂದರೆ ನಮ್ಮ ಗ್ಯಾಸ್ಗಳ ಭರಾಟೆಯಲ್ಲಿ ಇಂಥ ಒಲೆಗಳು ಏನಾಗ್ತಿದೆ ಅಂದರೆ ಮರೆ ಆಗ್ತಾ ಇದೆ. ಅದ್ರ ಬಾ ನೋಡಿ, ಎಷ್ಟು ಸಹಜವಾಗಿದು, ಎಷ್ಟು ಚೆನ್ನಾಗಿದೆ ನೋಡಿ ಈ ಒಲೆ. ಇಲ್ಲೇ ಆರಾಮಾಗಿ ಏನು ಅಂತಂದರೆ ನೋಡಿ ಸೌದೆಗಳಿದೆ. ಇವತ್ತು ಸೌದೆ ಹಚ್ಚೋ ಒಲೆಗಳೇ ನಾವು ಕಣ್ಣಾಗ ನೋಡೋಕ್ಕಾಗ್ತಿಲ್ಲ ಈ ಗ್ಯಾಸ್ಗಳ ಭರಾಟೆಯಲ್ಲಿ. ನೋಡಿ, ನ್ಯಾಚುರಲಾಗಿ ಏನು ಅಂತಾರೆ, ಆರಾಮಾಗಿ ಸೌದೆ ಒಲೆಗೆ ಅಡುಗೆ ಮಾಡ್ಕೊಂಡು ತಿನ್ನೋ ಅಂಥದ್ದು. ಇನ್ನೊಂದು ಈ ಕಡೆ ಇನ್ನು ಸ್ವಲ್ಪ ಹಿಂದಕ್ಕೆ ಬಾರಿ ಸ್ನೇಹಿತರೆ, ಈ ಐಟಮ್ ಇಕ್ಕಕ್ಕೆ ಎಷ್ಟೋ ಲಕ್ಷಗಳು ಖರ್ಚು ಮಾಡ್ಬಿಟ್ಟು ನಮ್ಮ ಮನೆಯೊಳಗೆ ಡಿಸೈನ್ ಮಾಡಿಸಿರ್ತೀವಿ. ಇಲ್ಲಿ ನೋಡಿ, ಒಂದು ಅಲ್ಲಿಗೆ ಮೇಲೆ ಏನು ಅಂತಂದರೆ ಶಿಸ್ತ ಸಿಂಪಲಾಗಿ ಈ ಐಟಮ್ಗಳನ್ನ ಜೋಡಿಸಿರೋದು ಸಖತ್ತಾಗೈತೆ ಇದು. ನೋಡಿ ಎಷ್ಟು ಸಹಜವಾಗಿದೆ ಇದು. ಹಾಂ, ಒಲೆ ಆಯಿತು ನೋಡಿ, ಐಟಮ್ ಇಲ್ಲಿ ಜೋಡಿಸ್ಕೊಳ್ಳೋರೆ. ಇಲ್ಲಿ ನೋಡಿ, ಶಿಸ್ತಾಗಿ ಏನು ಅಂತಂದರೆ ಮನೆಗಿರೋ ಪಾತ್ರೆಗಳನ್ನ ಹಿಂಗೆ ಆರಾಮ ಒಂದು ಕಡ್ಪಕಲ್ಲಿ ಹಾಕ್ಬಿಟ್ಟು ಇದ್ರ ಮೇಲೆ ಏನಂದರೆ ಪಾತ್ರೆಗಳನ್ನ ಜೋಡಿಸಿದ್ದಾರೆ. ಒಂದು ಬೀರು, ಬಟ್ಟೆಗಳು ಇಟ್ಕೊಂಡವ್ರೆ ನೋಡಿ. ಏನಂದರೆ ಕಡಪಕಲ್ಲು ಹಾಕ್ಬಿಟ್ಟು ಸಿಂಪಲಾಗಿ ದೇವರೈತೆ, ದೇವ್ರುಗಳು ನೋಡ್ತಾ ಇದ್ದೀರಾ ನೀವು ದೇವ್ರ ಫೋಟೋಗಳನ್ನ. ಆಮೇಲೆ ನೋಡ್ರಿ, ಇಲ್ಲೊಂದಷ್ಟು ಸ್ಟೋರ್ ಮಾಡಿದ್ದಾರೆ. ಇಲ್ಲೆಲ್ಲ ನೋಡಿ ನೀವು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತೇಳಿ. ಅಲ್ಲಿ 3 ಲೈಟ್ ಇದೆ, ಹೊರಗಡೆ ಒಂದು, ಸೆಂಟ್ರಲ್ ಒಂದು, ಇಲ್ಲಿ ಲಾಸ್ಟಲ್ಲಿ ಒಂದು ಇದೆ. ನೀವೇ ನೋಡಿ, ಸುತ್ತಲೂ ನೋಡಿ, ಇದೆಲ್ಲ ಅಬ್ಸರ್ವ್ ಮಾಡಿ ನೀವು ಎಷ್ಟು ಸುಂದರವಾಗಿದೆ ಈ ಗುಡಿಸ್ಲು ಅಂತೇಳಿ. ನನಗಂತೂ ಈ ಗುಡಿಸ್ಲು ನಂಗೆ ತುಂಬ ಇಷ್ಟ ಆಗೋಗ್ಬಿಟ್ಟಿದ್ಯಪ್ಪ. ಅದರಿಂದಾಗಿ ಈ ಗುಡಿಸ್ಲವ್ರನ್ನ ಕೇಳ್ತಾ ಇದ್ದೀನಿ, ಈ ಗುಡಿಸ್ಲು ನನಗೆ ಕೊಟ್ಬಿಟ್ರಿ ಅಂತೇಳಿ. ಅವ್ರು ಕೊಟ್ಬಿಟ್ರೆ ನಾನೇ ಇಲ್ಲೇ ಇದ್ಬಿಡ್ತೀನಿ. ಚೆನ್ನಾಗಿದೆ ನೋಡಿ ಇದೆಲ್ಲ. ಇನ್ನೊಂದು ರೌಂಡ್ ನೋಡ್ಕೊಳ್ಳಿ, ಎಷ್ಟು ಸಿಂಪಲ್ ಆಗಿದೆ ನೋಡಿ. ಅಲ್ಲಿ ಅಡುಗೆ ಮಾಡೋದು ಐಟಮ್ಸು, ಅಲ್ಲಿ ದೇವ್ರ ಫೋಟೋ ಇಕ್ಕಿರೋದು, ಇಲ್ಲಿ ಐಟಮ್ಗಳನ್ನ ಸ್ಟೋರ್ ಮಾಡಿರೋದು ಎಷ್ಟು ಸಿಂಪಲ್ ಆಗಿದೆ ನೋಡಿ. ಈ ಬದುಕು ಎಷ್ಟು ಸರಳವಾಗಿದೆ ಅಂತೇಳಿ ಇವರು ತೋರಿಸ್ತಾ ಇದ್ದಾರೆ. ಹಿಂಗೂ ನಾವು ಬದುಕ್ಬೋದು ಸರಳವಾಗಿ ಅಂತೇಳಿ. ಇನ್ನೂ ಬದುಕ್ತಾ ಇರ್ತಾರೆ, ಬಟ್ ಇದರ ನಂಗಿದು ತುಂಬ ಸರಳವಾದಂತಹ ಜೀವನ ಇದು ಕಾಣ್ತು. ಅದಕ್ಕೋಸ್ಕರ ನಾನೇನು ಮಾಡ್ತಿದ್ದೆ ಅಂದರೆ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲೂ ಇನ್ನೂ ಒಂದಷ್ಟು ಖಾಲಿ ಇದೆ, ಬೇಕಾದ್ರೆ ಇನ್ನೂ ಒಂದಷ್ಟು ಐಟಮ್ ಹಾಕೊಂಬೋದು ನೋಡಿ. ಇವರು ಗೊಬ್ಬರ ಇಟ್ಕೊಂಡವ್ರು, ಇಲ್ಲಿ ಫೋಟೋ ಐತೆ, ಮತ್ತು ಇಲ್ಲಿ ಅದೇ ನೋಡಿ ಒಂದು ನಾಯಿ ಬೇರೆ ಇದೆ, ನಾಯಿ ಇದೆ ಸೆಂಟ್ರಲ್ಲಿ. ಹಾಂ, ಬಾರಿ ಸಂಜೆ ಮುಂದಕ್ಕೆ ಬಾ. ಸ್ನೇಹಿತರೆ ನೋಡಿ, ಏನು ಅಂತಂದರೆ ನಿಮಗೆ ಈ ಗುಡಿಸ್ಲು ಹೋಮ್ ಟೂರ್ ಅಂದರೆ ಈ ಗುಡಿಸ್ಲು ಟೂರ್ ಮಾಡಿದ್ಮೇಲೆ ನಿಮಗೂ ಅನಿಸಿರುತ್ತೆ ಈ ಗುಡಿಸ್ಲೊಳಗೆ ಎಷ್ಟೊಂದೆಲ್ಲ ಫೆಸಿಲಿಟಿ ಇದೆ, ಎಷ್ಟು ಸಹಜವಾಗಿ ಸುಂದರವಾಗಿ ಸೂಪರಾಗಿದೆ ಅಂತೇಳಿ. ನೀವು ಯಾರಾದರೂ ಗುಡಿಸ್ಲಲ್ಲಿ ಇದ್ದು ಆ ಫೀಲಿಂಗ್ ಮಾಡಿದರೆ ನಿಮ್ಗೆ ಏನು ಅನಿಸುತ್ತೆ ಅಂತ ನೀವೇನಂದರೆ ಕಮೆಂಟ್ಗಳು ಮಾಡ್ಬೋದು. ಗುಡಿಸ್ಲು ಹೋಮ್ ಟೂರ್ ಹೆಂಗಿತ್ತು ಅಂತ ಹೇಳ್ಬಿಟ್ಟು ನೀವೇನು ಅಂತಂದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಏನಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you.
ಪ್ರೀತಿ ಬೆರೆತಾಗ ಬದುಕೆ ಹಸಿರು, ಪ್ರೀತಿ ಬೆರೆತಾಗ ಬದುಕೆ ಕೆಸರಂತೆ, ದ್ವೇಷ ಇರುವಾಗ ಬದುಕೆ ಹಸಿರು, ಪ್ರೀತಿ ಬೆರೆತಾಗ ವಿಷದ ಮುಳ್ಳಂತೆ, ಸೇಡು ಸಿಡಿದಾಗ ಬದುಕೆ ಹಸಿರು, ಪ್ರೀತಿ ಬೆರೆತಾಗ ಬದುಕೆ ಹಸಿರು, ಪ್ರೀತಿ ಬೆರೆತಾಗ. ಗೃಹಿಣಿಯ ಲಕ್ಷ್ಮಿಯು ಮನೆಯೇ ಮಂದಿರ, ಶಾಂತಿಯೇ ಆ ಮನೆಗೆ ಹುಣ್ಣಿಮೆ ಚಂದಿರ.